ವಿಧಾನಸಭಾ ಕ್ಷೇತ್ರ ಕಾರ್ಯಕ್ರಮಕ್ಕೆ
ಯಾಕಂದ್ರೆ 8 ಗಂಡು ಮಕ್ಕಳು ಹುಟ್ಟಿದ್ರೆ 4 ಮಂದಿ
ಪ್ರೋತ್ಸಾಹದ ಶುಭ ನುಡಿಗಳನ್ನಾಡಿದಂತ ವಿಧಾನಸಭಾ ಕ್ಷೇತ್ರ ಕಾರ್ಯಕ್ರಮಕ್ಕೆ ಆಗಮಿಸಿರುವ ಶ್ರೀ ಖಾದರ್ ಶಾ ಭೂಮಿಯನ್ನು ವಿತರಣಾ ಕಾರ್ಯಕ್ರಮವನ್ನು ಕೃಷಿ ಅಧಿಕಾರಿಯಾದಂತಹ ನಾರಾಯಣ್.
ಭಾನುಮತಿಯವರು ಕೂಡ ಈ ಸಂದರ್ಭದಲ್ಲಿ ಇವರಿಗೆ ದೇವಿದಾಸ್.
ಅಂದ್ರೆ ಯಾರು ಬರೋದಿಲ್ಲ, ಮಕ್ಕಳೇ ಬರೋದಿಲ್ಲ ಅಂತ ಪರಿಸ್ಥಿತಿ ಬಂದಿದೆ. ಪ್ರಾಯಶಃ ಇದು ಭವಿಷ್ಯದ ದೃಷ್ಟಿಯಲ್ಲಿ ಅತ್ಯಂತ ಚಿಂತಾಜನಕ. ಇವತ್ತು ನಮಗೆ ಆ ಪರಿಸ್ಥಿತಿ ಗೊತ್ತಾಗ್ಲಿಕ್ಕಿಲ್ಲ. ಇವತ್ತು ಎಲ್ಲಿಂದೆಲ್ಲ ತಂದು ಅಕ್ಕಿಯನ್ನ, ಅನ್ನಭಾಗ್ಯ 30 ಕೆಜಿ ಅಕ್ಕಿಯನ್ನು ಕೊಡುವಂತ ವ್ಯವಸ್ಥೆಗಳು ಆಗ್ತಾ ಇದೆ. ಈ ಸಂದರ್ಭದಲ್ಲಿ ಒಂದು ಮಾತ್ರ ನಾನು ಹೇಳಬೇಕಾಗ್ತದೆ ತಮಗೆಲ್ರಿಗೂ, ಯಾರು ಬಿಪಿಎಲ್ ಕಾರ್ಡನ್ನು ಹೊಂದಿಲ್ಲ ಬಡವರು, ಅವರಿಗೆ ಬಿಪಿಎಲ್ ಕಾರ್ಡನ್ನು ಕೊಡಲಿಕ್ಕೆ ಪ್ರಾರಂಭ ಮಾಡಲಾಗಿದೆ. ಹಾಗಾಗಿ ಯಾರು ಎಪಿಎಲ್ ಕಾರ್ಡ್, ಬಡವರಾಗಿ ಎಪಿಎಲ್ ಕಾರ್ಡ್ನಲ್ಲಿದ್ದಾರೆ, ಅವರು ಬಿಪಿಎಲ್ ಕಾರ್ಡನ್ನು ಪಡಿಬೋದಾಗಿದೆ. ಅದಕ್ಕೆ 14 ಮಾನದಂಡ ಇದೆ. ಮುಂಚೆ ಇನ್ಕಮ್ ಸರ್ಟಿಫಿಕೇಟ್ ಬೇಕಿತ್ತು, ಆದಾಯ ಸರ್ಟಿಫಿಕೇಟ್. ವಿಲೇಜ್ ಅಕೌಂಟೆಂಟ್ ಹತ್ರ ಹೋಗಿ 12,000 ರೂಪಾಯಿ ಆದಾಯ ಸರ್ಟಿಫಿಕೇಟ್, ಇಡೀ ಕುಟುಂಬದ ಆದಾಯ ವರ್ಷಕ್ಕೆ 12,000, ದಿವಸಕ್ಕೆ 30 ರೂಪಾಯಿ. ನಮ್ಮಲ್ಲಿ ಎಷ್ಟು ಕುಟುಂಬ ದಿವಸಕ್ಕೆ 30 ರೂಪಾಯಿ ಆದಾಯ ಇದ್ದವರು ಇದ್ದಾರೆ ಅಂತ ಗೊತ್ತಿಲ್ಲ. ಅಂತೂ ಎಷ್ಟೋ ಜನ ಬಿಪಿಎಲ್ ಕಾರ್ಡ್ ಪಡ್ತಾ ಇದ್ದಾರೆ. ಕೆಲವೊಂದು ಮಾನದಂಡಗಳನ್ನು ಹಾಕಿದ್ದಾರೆ. ಆ ಮಾನದಂಡದ ಪ್ರಕಾರ ಮನೆಯ ಬಾಡಿಗೆ 450 ರೂಪಾಯಿಗಿಂತ ಒಳಗೆ, ಬಾಡಿಗೆ ಅಲ್ಲ, ಮನೆಯ ಕರೆಂಟ್ ಬಿಲ್ಲು 450 ರೂಪಾಯಿಗಿಂತ ಒಳಗಿರಬೇಕು. ಅವರಿಗೆ ಡಿ ನೋಟಿಸು, ಹಕ್ಕುಪತ್ರ ಅಥವಾ ಮನೆಗೆ ಕೂಡ ರೇಷನ್ ಕಾರ್ಡ್ ಕೊಡಬೇಕು. ಬಾಡಿಗೆ ಮನೆಯಲ್ಲಿರುವವರು ಕೂಡ ಬಾಡಿಗೆ ಕೊಡುವಂತ ಯಜಮಾನರ ಒಪ್ಪಿಗೆ ಇಲ್ಲದಿದ್ರೂ ಕೂಡ ಅಂತವರಿಗೆ ರೇಷನ್ ಕಾರ್ಡ್ ಸಿಗಬೇಕು. ಇದೆಲ್ಲ ಈಗ ಸಡಿಲೀಕರಣ ಆಗಿದೆ. 100 cc ಹೆಚ್ಚು ಬೈಕ್ ಇರಬಾರ್ದು ಅಂತ ಒಂದು ಕಾನೂನಿದೆ. ಆಟೋ ರಿಕ್ಷಾ ಒಂದಿರ್ಬೋದು.